ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್. ಇವತ್ತೊಂದು ರೆಸಿಪಿನ ತೊಗೊಂಡು ಬಂದಿದ್ದೀನಿ, ಉಲ್ಲಿ ವಡೆ ಮಾಡುವ ಅಂತ ಹೇಳಿ. ಜೋರು ಮಳೆ ಬರ್ತಾ ಉಂಟು, ಚೆನ್ನಾಗಾಗುತ್ತೆ ಚಹಾಕ್ಕೆ, ಟೀ ಟೈಮಿಗೆ, ಸಾಯಂಕಾಲಕ್ಕೆ. ಅದಕ್ಕೆ ಉಲ್ಲಿ ವಡೆ ಮಾಡುವ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ನಾನು ಒಂದು ಸಾಧಾರಣ 1 kg ಅಷ್ಟು ಉಲ್ಲಿಯನ್ನು ತೊಗೊಂಡಿದ್ದೀನಿ, ಅಂದರೆ ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಲೈಸಾಗಿ ಕಟ್ ಮಾಡಿದ್ದೀನಿ ನೋಡಿ ಈ ಥರ. ಆಮೇಲೆ ಸ್ವಲ್ಪ ಜೀರಾ, ಸ್ವಲ್ಪ ಬಡಿಸೊಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ ನಾನು, ಇದಕ್ಕೆ ಹಾಕಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಕಾಯಿ ಮೆಣಸು, ಶುಂಠಿ, ಕರಿಬೇವು ಸೊಪ್ಪು ಹಾಕಿದ್ದೀನಿ. ಜೀರಾ, ಸ್ವಲ್ಪ ಬಡಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಮೊಸರನ್ನು ತೊಗೊಂಡಿದ್ದೀನಿ ನಾನು, ಮೈದಾ ಹಿಟ್ಟನ್ನು ಕೂಡ ತೊಗೊಂಡಿದ್ದೀನಿ. ಈಗ ಇದನ್ನು ಮೊದಲಿಗೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ಇದನ್ನು ಮಿಕ್ಸ್ ಮಾಡಬೇಕು. ಎಷ್ಟು ಉಪ್ಪು ಬೇಕು ಅಷ್ಟು ನೋಡಿಕೊಂಡು ಮೊದಲಿಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನೀರೆಲ್ಲ ಬೀಳುತ್ತೆ ಇದರಲ್ಲಿ. ಆಮೇಲೆ ಮೊಸರು ಹಾಕಿದ್ರೆ ಆಯಿತು. ಈಗ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ನಾನು ಮೊಸರನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಬಿಟ್ಟು ಇದನ್ನು ಕೂಡ ಮಿಕ್ಸ್ ಮಾಡುವ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಪೌಡರೆಲ್ಲ ಹಾಕ್ಲಿಕ್ಕುಂಟು, ಆಮೇಲೆ ಹಾಕುವ. ಇದರಲ್ಲಿ ಸ್ವಲ್ಪ ಹೊತ್ತು ನೀರು ಬಿಡಬೇಕಿದು. ಈಗ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್, ಜೀರಾ ಕೊತ್ತಂಬರಿ ಪೌಡರ್ ಸ್ವಲ್ಪ, ಆಮೇಲೆ ಮೀಟ್ ಮಸಾಲ ಸ್ವಲ್ಪ, ಸ್ವಲ್ಪ ಚಿಕನ್ ಮಸಾಲವನ್ನು ಆ್ಯಡ್ ಮಾಡಿದ್ದೀನಿ ಇದಕ್ಕೆ ನಾನು. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದು 10 ನಿಮಿಷ ಚೆನ್ನಾಗಿ ಈ ಥರ ಕಿವುಚಿ ಕಿವುಚಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆಗಲಿದು. ಈಗ ಮಿಕ್ಸ್ ಮಾಡಿದ್ದೀನಿ. ಮೈದಾ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡುವ. ಎಷ್ಟು ಬೇಕಷ್ಟು ನೋಡ್ಕೊಂಡು ನೋಡಿಕೊಂಡು ಹಾಕಬೇಕು. ನೋಡಿ, ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ನಾನು. ನೋಡಿ, ಇನ್ನೂ ಒಂದು 2 ಗಂಟೆನ 1 ಗಂಟೆ ಟೈಮ್ ಇಲ್ಲ ಅಂದರೆ 1 ಗಂಟೆ ಇಟ್ಟು ಇದನ್ನು ಮಿಕ್ಸ್ ಮಾಡಿ ಆಮೇಲೆ ಮಾಡುವ. ಇದು ಸ್ಪೆಷಲ್ ವಡೆ ಆಯಿತಾ, ತೂತು ವಡೆ ಥರ ಮಾಡೋದು, ಸ್ಪೆಷಲ್ ವಡೆ ಇದು. ಉಲ್ಲಿ ವಡೆ ಮಾಡ್ತಾರಲ್ಲ, ಈರುಳ್ಳಿ ಬಜ್ಜಿ ಎಲ್ಲ ಮಾಡ್ತಾರೆ, ಆ ಥರ ಎಲ್ಲ ಇದೊಂಥರ ಸ್ಪೆಷಲ್. ಇದು ಒಂದು ಸ್ವಲ್ಪ ಹೊತ್ತು ಇರಲಿ, ಇದು ಹೀಗೇನೆ ಮುಚ್ಚಿಟ್ಟು ಬಿಡುವ. ನೋಡಿ, 1-2 ಗಂಟೆ ಇಟ್ಟಿದ್ದೇನೆ ನಾನು. ಚೆನ್ನಾಗಿ ಹುಳಿ ಬಂದಿದೆ ನೋಡಿ. ಸ್ವಲ್ಪ ತಗೊಂಡು ಈ ಥರ ತೂತು ಮಾಡಿ ಈ ಥರ ಹಾಕ್ಕೋಬೇಕು. ನೋಡಿ, ಎಣ್ಣೆಯನ್ನು ಕೂಡ ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಜಾಗ್ರತವಾಗಿ ಕೈಯನ್ನು ಜಾಗ್ರತೆಯಲ್ಲಿ ಇಟ್ಕೋಬೇಕು, ಯಾಕಂದರೆ ಕೈಗೆ ಬರುತ್ತೆ ಎಣ್ಣೆ ಹಾಕುವಾಗ ಎಣ್ಣೆಗೆ.
ಎಲ್ಲವನ್ನು ಎಲ್ಲೆಲ್ಲ ಸ್ವಲ್ಪ ಎಷ್ಟು ಬೇಕಷ್ಟು ನೋಡ್ಕೊಂಡು ನೋಡಿಕೊಂಡು ಈ ಥರ ತೂತು ಮಾಡಿ ಹಾಕುವ ಈ ಥರ. ಅದು ಒಂದು ಕಡೆ ಫ್ರೈ ಆಗುವಾಗ ಇನ್ನೊಂದು ಕಡೆ ಟರ್ನ್ ಮಾಡಿ ಟರ್ನ್ ಮಾಡಿ ಹಾಕಬೇಕು. ಚೆನ್ನಾಗಿ ಫ್ರೈ ಮಾಡಿ ತೆಗಿಬೇಕು ಇದನ್ನು. ಒಂದು ಕಡೆ ಫ್ರೈ ಆಗುವಾಗ ಇನ್ನೊಂದು ಕಡೆ ಚೆನ್ನಾಗಿ ಟರ್ನ್ ಮಾಡಿ ಹಾಕಬೇಕು. ನಾನು ಸಲ ಟರ್ನ್ ಮಾಡಿ ಹಾಕಿದ್ದೀನಿ. ಫ್ರೈ ಆಗಲಿದ್ದು ನೋಡಿ, ಇದು ಸಾಕು. ಇನ್ನು ಕೆಂಪು ಕಲರ್ ಬಂದಿದೆ, ಗೋಲ್ಡನ್ ಕಲರ್ ಸಾಕು. ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಮತ್ತೆ ಬೇರೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಹಾಕಿದ್ದೀನಿ ಚೆನ್ನಾಗಿ, ಒಂದು ಐದಾರು ಹಾಕಿದ್ದೀನಿ. ಇನ್ನು ಇದು ಸ್ವಲ್ಪ ಫ್ರೈ ಆಗುವಾಗ ಟರ್ನ್ ಮಾಡಿ ಹಾಕಿದರೆ ಆಯಿತು. ಅಂದರೆ ಟರ್ನ್ ಮಾಡಿ ಹಾಕಿದ್ದೀನಿ, ಏನಾದರೂ ಟರ್ನ್ ಮಾಡಿ ಹಾಕಿ ಚೆನ್ನಾಗಿ ಫ್ರೈ ಆಗಲಿ, ಇದು ಫ್ರೈ ಆಗಬೇಕು. ನೋಡಿ, ವಡ ರೆಡಿ ಆಯಿತು. ಇನ್ನು ಗ್ಯಾಸನ್ನು ಆಫ್ ಮಾಡಿ ಇದೆಲ್ಲ ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ ನಾನು. ಆಯ್ತಿದು ಫ್ರೈ ಆಯಿತು, ತೆಗಿತಾ ಇದ್ದೀನಿ. ನೋಡಿ, ಉಲ್ಲಿ ವಡ ರೆಡಿ ಆಯಿತು. ಉಲ್ಲಿ ತೂತು ವಡ ನೋಡಿ ಈ ಥರ ಮಾಡ್ತಾರೆ. ಇದು ಸ್ಪೆಷಲ್ ಏನು ಅಂದರೆ, ನೀರು ಬಜ ಅಂತೆಲ್ಲ ಮಾಡ್ತಾರಲ್ಲ, ಅದಕ್ಕಿಂತ ಮೈದಾ ಹಿಟ್ಟು ಆಮೇಲೆ ಮೊಸರೆಲ್ಲ ಹಾಕೋದ್ರಿಂದ ಇದು ಸ್ಪೆಷಲ್ ಆಗುತ್ತೆ. ಅದಕ್ಕೆ ಉಲ್ಲಿ ವಡ ಅಂತ ಹೆಸರು ಇಟ್ಟಿದ್ದಾರೆ. ಆಯಿತಾ? <clears throat> Video ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಕೊಡಿ. ವೀಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡಿಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.